ಹಾಯ್ ಎಲ್ಲ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಇವತ್ತಿನ ವಿಡಿಯೋ ಒಳಗೆ ನಾನು orion mall ತೋರ್ಸತ್ತೇನಿ. ಎಲ್ಲ ಬೆಂಗಳೂರಿನಾಗಿರೋರು ಅನ್ಕೊಳತ್ತೀರಿ orion mall ಆಲ್ರೆಡಿ ನೋಡತ್ತೀವಿ, ಇದನ್ನೇನು ತೋರಿಸ್ತಿ ಅಂತೇಳಿ. ಆ್ಯಕ್ಚುಲಿ ಅವತ್ತು ಸ್ಟೋರ್ಸ್ ಹಾಕಿದ್ರಿ, ಭಾಳ ಭಾಳ ಒಳ್ಳೆ ಕಲೆಕ್ಷನ್ಸ್ ಇದ್ದು orion mall ಹಿಂದ್ಗಡೆ ಗೇಟ್ನಾಗ, ಅಂದ್ರೆ ನಮ್ಮ ಆಫೀಸ್ ಮುಂದ್ಗಡೆ. ಸೊ ಅವತ್ತು ಮಧ್ಯಾಹ್ನ ಯಾರೂ ಊಟ ತಂದಿರಲಿಲ್ಲ, ಹಿಂಗಾಗಿ ಕ್ಯಾಂಟೀನಿಗೆ ಹೋಗಿ ಊಟ ಮಾಡ್ಕೊಂಡು ಹಂಗೆ ಪಟ್ ಅಂಥೇಳಿ ನಿಮ್ಗೊಂದು ಸ್ವಲ್ಪ ಕ್ಲಿಪ್ಸ್ ಆ್ಯಡ್ ಮಾಡೋದು ಅಂತೇಳಿ ಹೋದೆ ರೀ. ಆ್ಯಂಡ್ ಅಲ್ಲಿ ಒಳಗೆ ಹೋದ್ಮೇಲೆ orion mall ಒಳಗೆ ವ್ಯಾಲೆಂಟೈನ್ಸ್ ಡೇಗೆ ಈ ರೀತಿಯಾಗಿ ಡೆಕೋರೇಷನ್ ಮಾಡ್ಯಾರ ರೀ ಅವ್ರು. ಸೊ ಇದು ವ್ಯಾಲೆಂಟೈನ್ಸ್ ಮಂತ್ ಆಗಿರೋದ್ರಿಂದ ಬ್ಯೂಟಿಫುಲ್ಲಾಗಿ ಈ ರೀತಿ ಡೆಕೋರ್ ಮಾಡ್ಯಾರ. ಸೊ that photo ತೊಗೊಳಕ್ಕೆ, ವೀಡಿಯೋ ತೊಗೊಳಕ್ಕೆ ಬ್ಯೂಟಿಫುಲ್ ಪ್ಲೇಸ್ ಐತಿದು. ಸೊ ಯಾರೆಲ್ಲ ಪಟ್ ಪಟ್ ಅಂತೇಳಿ ಇಲ್ಲಿ ಬಂದು ಫೋಟೋಶೂಟ್ ಮಾಡಿಸ್ಕೋಬೇಕಂತಿದ್ರಿ, ಬಡ ಬಡ ಬರ್ರಿ, ಫೋಟೋ ತೊಗೊಳ್ರಿ ಇಲ್ಲೇ. ಆ್ಯಂಡ್ ಈ ವಿಡಿಯೋ ಫುಲ್ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ಅದು ನಮ್ಮ ಆಫೀಸ್ ಟ್ವೆಂಟಿ ಏತ್ ಫ್ಲೋರ್ನಾಗ ನಮ್ಮದು ಆಫೀಸ್ ಇರೋದು. ಸೊ ಇಲ್ಲೇ ಮುಂದ್ಗಡೆ ಎಲ್ಲ ಸ್ಟೋರ್ಸ್ ಹಾಕಿದ್ರು. ಆ್ಯಂಡ್ ಕಲೆಕ್ಷನ್ಸ್ ಎಕ್ದಮ್ ಮಸ್ತ್ ಇರ್ತಾವ್ರಿ. ಏನಂದ್ರೆ ಫ್ರೀಕ್ವೆಂಟ್ಲಿ ಅಲ್ಲಿ ಕಲೆಕ್ಷನ್ಸ್ ಈ ರೀತಿ ಹಾಕ್ತಾನೆ ಇರ್ತಾರೆ ಸ್ಟೋರ್ಸ್ನಲ್ಲೇ. ಆ್ಯಂಡ್ ಕಲೆಕ್ಷನ್ಸ್ ಮಾತ್ರ ಪ್ರತಿ ಸಲ ಬಂದಾಗೂ ಒಂದಕ್ಕಿಂತ ಒಂದು ಡಿಫ್ರೆಂಟಾಗೇ ಇರ್ತಾವಂತಲೇ ಹೇಳ್ಬೋದು ನಾನು. ಹೋಮ್ ಡೆಕೋರ್ ಐಟಮ್ಸ್ ಇರ್ಬೋದು, ಬುಕ್ಸ್, ಆಮೇಲೆ ಏನು ನೆಕ್ ಪೀಸಸ್, ಜ್ಯುವೆಲರಿ ಐಟಮ್ಸ್, ಈ ಥರ ಕ್ರಾಫ್ಟ್ಸ್ ಎಲ್ಲ ಯೂನಿಕ್ ಪೀಸಸ್ ಒಂದಕ್ಕಿಂತ ಒಂದು. ಇದು ನೋಡ್ತಿರ್ಬೋದು ನೀವು, ಅಲ್ಲಿ ಹೋಮ್ ಡೆಕೋರ್ ಐಟಮ್ಸ್ ಅದಾವ, ಬ್ಯಾಗ್ಸ್ ಅದಾವ, ಅದಾದ್ಮೇಲೆ ಲ್ಯಾಂಪ್ಸ್. ಈ ಲ್ಯಾಂಪ್ಸ್ ಅಂತೂ ಭಾಳ ಯೂನಿಕ್ ಅದಾವ್ರಿ, ನಂಗಂತೂ ಭಾಳ ಲೈಕ್ ಆತಿದ್ದ. Because ಒಂಥರ ಟ್ರೆಡಿಷ್ನಲ್ ಲುಕ್ ಕೊಡ್ತೈತೆ ಮನೆಗೆ. ಒಂದು ಕಾರ್ನರ್ನಾಗ ಒಂದು ಟೇಬಲ್ ಇಟ್ಟ ಟೇಬಲ್ ಮ್ಯಾಗ ಈ ಲ್ಯಾಂಪ್ ಪ್ಲೇಸ್ ಮಾಡಿದ್ರೆ ಬ್ಯೂಟಿಫುಲ್ ಎಲಿಗೆಂಟ್ ಲುಕ್ಕನ್ನ ಕಾಣ್ತೈತೆ ಅಂತ ಹೇಳ್ಬೋದು.
ಸರಿ ಸರಿ. ಹಾ ಸರಿ ಅಮ್ಮ ಊಟ. ಸರಿ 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 ಅಮ್ಮ ಸರಿ.
ಡೈರೀಸ್ ಕಣ ಇವು, ಹಾ ಸಖತ್ತಾಗಿದಾವಲ್ಲ.
ಓಕೆ, ನೀವು ಬರ್ಲಿ ಅದ್ರಲ್ಲಿ ಬೇಡವಾ?
ನಂದು ನಂದು ಬೇಡ ಕಣ ಸರ್, ಇದು ಬಾರು ಅಲ್ಲಿ ಎಲ್ಲಿ ನನ್ನ ಮುಖನೇ ಕಾಣ್ತಾ ಇಲ್ಲ, ನೀನೇ ಕಾಣಿಸ್ತೀಯ ಇಷ್ಟು ಟೈಟ್ಗಿದ್ರೆ. ಅದಾದಮೇಲೆ ಕ್ಲಚಸ್ ಇದ್ದುವ. ಕ್ಲಚಸ್ಸು ಭಾಳ ಅಂದ್ರೆ ಭಾಳ ಏನಂದ್ರೆ ಬ್ಯೂಟಿಫುಲ್ ಇದ್ದುವ. ಬಟ್ ಯೂಶ್ವಲಿ ಅದ್ರಾಗ ಏನು ನಂಗೆ ಅಷ್ಟು ಯೂನಿಕ್ ಅನ್ನಿಸ್ಲಿಲ್ಲ, because ನಾವು ಈ ಥರ ಕ್ಲಚಸ್ ಆಲ್ರೆಡಿ ನೋಡಿರ್ತೇವೆ. ಸೊ ಅದ್ರಾಗ ನಂಗೆ ಅಷ್ಟೊಂದೇನು ಯೂನಿಕ್ ಅನ್ನಿಸ್ಲಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಈ ಥರ ಪೇಂಟಿಂಗ್ಸ್, ವಾಲ್ ಪೇಂಟಿಂಗ್ಸ್ ಇದ್ದುವು. ಆ್ಯಂಡ್ ಬ್ಯೂಟಿಫುಲ್, ನಂಗಂತೂ ಇದು ಲೈಕ್ ಆಯ್ತು ನಂಗೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಆಫ್ಟರ್ that again ಅದು ಏನಂದ್ರೆ ಹೋಮ್ ಡೆಕೋರ್ ಐಟಮ್ಸ್, ಮತ್ತು ಮಕ್ಳದ್ದು ಆಟ ಆಡೋದು, ಚಿಕ್ಕ ಚಿಕ್ಕದು ಏನು ಆಟ ಸಾಮಾನು ಅಂತ ಹೇಳೋದು, ಮತ್ತು ವಾಲ್ ಹ್ಯಾಂಗಿಂಗ್ಸ್ ಇವೆಲ್ಲ ಇದ್ದವು ರೀ. ಆ್ಯಂಡ್ ಎಲ್ಲ ಅಲ್ಲಿ ಬಾರ್ಗೇನು ಕೇಳಕ್ಕೆ ಕುಂತಿದ್ರು. ಬಟ್ ಕೊಡ್ಬೋದು ಅವ್ರು ಮೇ ಬಿ. ನಾನೇನು ಕೇಳಕ್ಕೆ ಹೋಗಿಲ್ಲ ಬಾರ್ಗೇನಿಂಗ್, ಯಾಕಂದ್ರೆ ನಾನು ಏನು ತೊಗೊಳ್ಳಿಲ್ಲ ಅಲ್ಲೇ. ಅದಾದಮೇಲೆ ಈ ರೀತಿ ಕುರ್ತಾಸ್ ಎಲ್ಲ ಹಾಕಿದ್ರಲ್ಲ, ಈ ಟಾಪ್ಸ್ ಮಾತ್ರ ಕಲೆಕ್ಷನ್ಸ್ ಒಂದ್ರಕ್ಕಿಂತ ಒಂದು ಎಕ್ದಮ್ ಮಸ್ತ್ ರೀ. ಆ ಶಾಲ್ ಆಗಿರ್ಬೋದು, ಎಲ್ಲ ಹೆಂಗದಾವ ಅಂದ್ರೆ ಯೂನಿಕ್ ಕಲೆಕ್ಷನ್ಸ್ ಅದಾವ. ಒಂದು ತೊಗೊಂಡ್ರೆ top seven hundred rupees, but three ತೊಗೊಂಡ್ರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಫರ್ನಾಗ ಕೊಡತ್ತಿದ್ರು ಅವ್ರು.
ಅಲ್ಲಿ ಎರಡು ಸಾವಿರ. ನಾ ಏನು ಮಾತಾಡಲ್ಲಪ್ಪ.
ಆ್ಯಂಡ್ ಎಲ್ಲ ಕುರ್ತಾಸೂನು ಕಲೆಕ್ಷನ್ಸು ಬ್ಯೂಟಿಫುಲ್, ಒಂದ್ರಕ್ಕಿಂತ ಒಂದು ಯೂನಿಕ್. ಯೂಶ್ವಲಿ ನಮ್ಗೆ ಅಷ್ಟು ಈಸಿಯಾಗಿ ಸಿಗಂಗಿಲ್ಲ ಹೊರಗಡೆ.
ಏ, ಇಲ್ಲ, ಒಂದೂವರೆ ಸಾವಿರ ರೂಪಾಯಿಗೆ ಮೂರಿದೆ ಕಣ.
ಸೊ ಹೊರಗಡೆ ತೊಗೊಳಕ್ಕೆ ಹೋದ್ರು ರೇಟ್ ಜಾಸ್ತಿ ಆಕೈತಿ.
ಹ್ಮ್.
ಇವಾಗ ನೋಡ್ರಿ, ಒಂದೂವರೆ ಸಾವಿರ ರೂಪಾಯಿಗೆ ಮೂರು ಕೊಡತ್ತಾರ ಅವ್ರು, which is very good deal ಅಂತ ಹೇಳ್ಬೋದು. ಅದಾದ್ಮೇಲೆ ಮ್ಯಾಟ್ಸ್, ಡೋರ್ ಮ್ಯಾಟ್ಸ್ ಅದೆಲ್ಲ ಚೆನ್ನಾಗಿದ್ವು ಅವು. ಆಮೇಲೆ ಇದು ಕಲೆಕ್ಷನ್ಸ್ ನಂಗೆ ಇಷ್ಟ ಆಯ್ತು, ಇಲ್ಲಿರೋ ಟಾಪ್ಸ್ದೆಲ್ಲ ಕಲೆಕ್ಷನ್ಸ್. ಇವು ಯೂಶ್ವಲಿ ನಮ್ಗೆ ಇಂಥವು ಸಿಗ್ತೇ ಸಿಗ್ತಾವ ಅನ್ನಿಸ್ತೈತಿ.
ಹಾಯ್.
ಸೊ ಬಟ್ ಸ್ಟಿಲ್ ನನಗದು ಕಲರ್ ವೆರೈಟೀಸ್ ಏನೈತಿ ಮತ್ತು ಅವ್ರ ಗೆಸ್ಚರ್ ಆಗಿರ್ಬೋದು, ನಂಗೆ ಭಾಳ ಲೈಕ್ ಆತ, ಯೂನಿಕ್ ಅನಿಸ್ತು ನಂಗೆ. ಸೊ ಪ್ರತಿಯೊಂದು ಇವ್ರು ಹೆಂಗೆ ಮಾಡ್ಯಾರ ಅಂದ್ರೆ ಮಿರರ್ ಇಟ್ಬಿಟ್ಟಾರಲ್ಲೇ, ಸೊ that ನಾವು ಅದು ಯಾವ್ದಾದ್ರು ಟಾಪ್ ತೊಗೊಂಡ್ರೆ ಹಿಂಗೆ ಹಿಡ್ಕೊಂಡು ನೋಡಿ ನಮ್ಗೊಂದು ಐಡಿಯಾ ಬರ್ತೈತೆ ಅಂತ ಹೇಳಿ. ಸೊ ಯೂಶ್ವಲಿ ಸ್ಟೋರ್ಸ್ ಈ ಥರ ಏನು ಹಾಕಿರ್ತಾರಲ್ಲ, ನಮ್ಗೆ ಆಪ್ಷನ್ ಸಿಗಂಗಿಲ್ಲ, ಏನಂದ್ರೆ ಸೈಜ್ ನೋಡೋಕ್ಕಾಗಲಿ ಅಥವಾ ನಮ್ಗೆ ಹೆಂಗೆ ಕಾಣ್ತೈತೆ ಕಲರ್, ನಮ್ಮ ಬಾಡಿಗೆ ಕಾಂಪ್ಲಿಮೆಂಟ್ ಹೆಂಗೆ ಮಾಡ್ತೈತೆ ಅಂತ ಹೇಳಿ. ಬಟ್ ಇವ್ರೊಂದು ದೊಡ್ಡ ಮಿರರ್ ಇಟ್ಟಿರೋದ್ರಿಂದ ಇಟ್ಸ್ ಏನೋ ಆ್ಯಡ್ ಆನ್ ಅಡ್ವಾಂಟೇಜ್ ಅವ್ರಿಗೆ ಅಂತಲೇ ಹೇಳ್ಬೋದು, because ಪಟ್ ಅಂತ ಸೀಲ್ ಆಗ್ತಾವೆ. And after that again section ಅಂದ್ರೆ ನಾನು ಏನು ಹೇಳಿದೆ, ಹೋಮ್ ಡೆಕಾರ್ಸ್, ಕ್ಲಾತ್ಸ್, ಅದನ್ನು ಬಿಟ್ಟು ಅಲ್ಲೇ ತಿನ್ನೋ ಐಟಮ್ಸ್ ಎಲ್ಲ ಅದಾವೆ ರೀ. ಸೊ ಇದು ನೋಡ್ರಿ, ನಂಗೆ ಈ ಏನು ಪರ್ಟಿಕ್ಯುಲರ್ ಅದಾವಲ್ಲ,
ಎಷ್ಟು ತೊಂಬತ್ತೊಂಬತ್ತು ರೂಪಾಯಿ ಬಂದು
ಏ,
ಇದು ಭಾಳ ಲೈಕ್
ಎಲ್ಲರೂ.
ತೊಂಬತ್ತೊಂಬತ್ತು ರೂಪಾಯಿ ಅಲ್ಲ, ಅದು ಜಾಸ್ತಿ ಇದೆ.
ಆತು ನಂಗೆ. ಬಟ್ ಅದೇನಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಬ್ವಿಯಸ್ಲಿ ಇರ್ತೈತೆ ಅದು.
ಒಂದ್ ನೆನ್ನೆ ಕೇಳಿದ್ವಲ್ಲ, ಒಂದೂವರೆ ಸಾವಿರ ಹೇಳಿದ್ರು ಅದಕ್ಕೆ.
ಸೊ ಅದೇನು ದೊಡ್ಡ ದೊಡ್ಡ ಟ್ರೇ ಅದಾವಲ್ಲ, ಅದು ಒಂದೂವರೆ ಸಾವಿರ ರೂಪಾಯಿ ಐತ್ರಿ ಅದು. ಚಹಾ ಕುಡ್ದು ಒಂದು ಟ್ರೇ ಐತಲ್ಲ. ಇನ್ನು ಚಿಕ್ಕ ಚಿಕ್ಕ ಬೌಲೆಲ್ಲ ಏಳ್ನೂರು ಎಂಟುನೂರು ಅಷ್ಟಿದ್ದು ರೇಟ್ ಅವ. ಬಟ್ ಕ್ವಾಲಿಟಿ ಚೆನ್ನಾಗಿತ್ತು, ಕ್ವಾಲಿಟಿ ಏನು ಎರಡು ಮಾತಿಲ್ಲ ಅದಕ್ಕೆ. ಆಮೇಲೆಲ್ಲ ಮತ್ತು ಮಾಮೂಲಿ ಸೇಮ್ ಜ್ಯುವೆಲರಿ ಐಟಮ್ಸ್, ಬಟ್ ಈ jewellery items are little unique ಅಂತಲೇ ಹೇಳ್ಬೋದು ನಾನು. ಅಂದರೆ ಒಂದೊಂದು ಪೀಸು ಯೂನಿಕ್ ಆಗೇ ಐತಿ. ಆ್ಯಂಡ್ ಇಲ್ಲಿ ಬಂತು ನೋಡ್ರಿ, ಮೈ ಗಾಡ್, ಇವಂತೂ ನನಗೆ ಇಷ್ಟು ಲೈಕ್ ಆದವು ಅಂದ್ರೆ ಭಾಳ ಅಂದ್ರೆ ಭಾಳ. ಎಸ್ಪೆಷಲಿ ಇವು ಅವು ಜುಮ್ಕಿ ಟೈಪ್ ನೋಡ್ರಿ, ಆ ಸಿಲ್ವರ್ದ ಆ ಸ್ಯಾಂಡಲ್ಸ್ ಮೇಲೆ ವರ್ಕ್ ಮಾಡ್ಯಾರಲ್ಲ ಅವ್ರು, ಅದು ಲೈಕ್ ವಾವ್, ಬ್ಯೂಟಿಫುಲ್ ಆಗೇ ಇತ್ತು.
ಹ್ಮ್. ಸಾಕಾಗಿದಾವಲ್ಲ.
ಆ್ಯಂಡ್ ಅಗೇನ್ ಸೇಮ್ ನಿಮ್ಗೆ ರೆಡಿಮೇಡ್ ಕುರ್ತಾ, ಆಮೇಲೆ <clears throat> ಏನಂದ್ರೆ ಸ್ಟಿಚ್ ಮಾಡ್ಕೊಳ್ಳೋ ಅನ್ಸ್ಟಿಚ್ಡ್ ಮಟೀರಿಯಲ್ಸ್ ಅತ್ತೆ ನಿಮ್ಗೆ ಅಲ್ಲೇ ಸಿಗಾಕತ್ತೈತಿ. And after that again jewellery, clutches, clips, hair bands and ಚಿಕ್ಕ ಮಕ್ಳಿಗೆ ಆಟ ಆಡೋಕೆ ಕಿಡ್ಸ್ ಸೆಕ್ಷನ್ಸಿಗೆ ನೋಡ್ರಿ ಎಷ್ಟು ಚೆನ್ನಾಗದ, ಸಣ್ಣ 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 ಪುಟಾಣಿ ಐಟಮ್, ವಾಚ್ ಅಂತ, ಮತ್ತು ಅದು ಏನೋ ಸಣ್ಣ ಗಾಡಿ ಅಂತ, ಇಂಥವೆಲ್ಲ ಕೀ ಬಂಚ್, ಕೀ ಚೈನ್ ಎಲ್ಲ ಇದ್ದವು.
ನೀನ್ ಕೊಡ್ಸು. ಬಾ ಸುಮ್ನೆ.
ಮತ್ತು ಸಣ್ಣ ಸಣ್ಣ ಹುಡುಗರು ಇವೆಲ್ಲ ಡ್ರೆಸ್ ನಂಗೆ ಭಾಳ ಲೈಕ್ ಆದವು. ಬಟ್ ನಾ ಡ್ರೆಸ್ ತೊಗೋಬೇಕಂತ ನಾ ಆ್ಯಕ್ಚುಲಿ ಹೋಗಿದ್ದೆ. ನಾ ಅಂದ್ಕೊಂಡೆ ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಪ್ರೈಸ್ನಾಗ ಇರ್ತೈತೇನೋ ಅಂತ ಹೇಳಿ. ಬಟ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು ಅವರು ಬರೀ ಒಂದು ಏನು ಡ್ರೆಸ್ಸಿಗೆ, ಒಂದು ಪೀಸಿಗೆ. ಆ್ಯಂಡ್ ಕಾಟನ್ ಡ್ರೆಸ್ ಬರೀ ಒಂದು ಇದಕ್ಕೆ ಏಯ್ಟ್ ಹಂಡ್ರೆಡ್ ಏನೋ ಸಮಥಿಂಗ್ ಏನೋ ಹೇಳಿದ್ರು. ಆಮೇಲೆ ನಾನು ಅಲ್ಲೇ ಡ್ರಾಪ್ ಮಾಡಿಬಿಟ್ಟೆ. ಆಫ್ಟರ್ that ನೋಡ್ರಿ, ಮತ್ತು ಅಗೇನ್ ಕುರ್ತಾಸ್, ಈ ಥರ ಕಾಟನ್ ಕುರ್ತಾ ಇವೆಲ್ಲ ಸಮ್ಮರ್ ಒಳಗೆ ಭಾಳ ಓಡ್ತಾವ್ರಿ.
ಸರಿ.
ಈ ಥರ ಕಲೆಕ್ಷನ್ಸ್ ಎಲ್ಲ ಭಾಳ ಚಲೋ ಅನ್ನಿಸ್ತಾವೆ ಹಾಕ್ಕೊಳಕ್ಕೆ ಮೈ ಮೇಲೆ. ಆ್ಯಂಡ್ ಇಲ್ಲೆಲ್ಲ ಸಿಲ್ವರ್ದು ಏನೋ ಜುವೆಲರೀಸ್ ಇಟ್ಟಿದ್ರು ಅವ್ರು. ಸೊ ಮುಗೀತು ಮುಗೀತು ಅನ್ಕೊಳ್ಳೋಣ, ಸ್ಟೋರ್ಸ್ ಮುಗಿಯವಲ್ರಿ. ನೀವು ಹೆಂಗೆ ನೋಡ್ಕೊಂಡು ಹೋಗ್ತೀರಿ ಹಂಗೆ ಹಂಗೆ ಕಲೆಕ್ಷನ್ಸ್ ಎಷ್ಟೋಕೊಂಡು ಅದಾವ ಅಂತಂದ್ರೆ, ನಂಗಂತೂ ಅದು ವೀಡಿಯೋ ಮಾಡ್ಬೇಕಾದ್ರೆ ಪ್ರತಿಯೊಂದು ಕಲೆಕ್ಷನ್ಸು ನನಗೂ ತೊಗೋಬೇಕು ತೊಗೋಬೇಕು ಅನ್ನೋ ಅನ್ಸಾಕತ್ತಿತ್ತು. ಬಟ್ ಈ ಸೆಕ್ಷನ್ ಏನದಲ್ಲ, ಕಾಟನ್ ಸ್ಯಾರಿ ಸೆಕ್ಷನ್, ನನಗಂತೂ ಎಕ್ಸಲೆಂಟ್ ಕಲೆಕ್ಷನ್ ಅನ್ನಿಸ್ತ್ರಿ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿರೋದು ಸ್ಟೋರ್ ಅಂದ್ರೆ ಇದೇ ರೀ. ಯಾಕಂದ್ರೆ ಕಾಟನ್ ಸ್ಯಾರೀಸ್ ಯೂಶ್ವಲಿ ತುಂಬ ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ. ಇವ್ರು ಬರೀ ಒಂದೂವರೆ ಸಾವಿರ ರೂಪಾಯಿ, ಅದು ಹ್ಯಾಂಡ್ ಮೇಡ್ ಪ್ಯಾ ಪೇಂಟಿಂಗ್ ಮತ್ತು ಅದ್ರೊಳಗೆ ಎಂಬ್ರಾಯ್ಡ್ರಿನೂ ಮಾಡ್ಯಾರ. ಬರೀ ಒಂದೂವರೆ ಸಾವಿರ ರೂಪಾಯಿ ಕೊಡತ್ತಾರ ರೀ ಸ್ಯಾರಿ ಅದನ್ನು. ನಂಗಂತೂ ಸ್ಯಾರಿ ಮಾತ್ರ ಹುಚ್ಚು ಹಿಡ್ದೋದು, ಭಾಳ ಅಷ್ಟು ಲೈಕ್ ಆತು ನಂಗೆ. ಆ್ಯಂಡ್ ನೀವು ಬ್ಲೌಸಸ್ಸು ನೋಡ್ಬೋದು, ಎಷ್ಟು ನೀಟಾಗಿ ಸ್ಟಿಚ್ ಅದಾವವು, ಎಷ್ಟು ಚಂದ ಅದಾವ. ಆ ಕಾಟನ್ ಸ್ಯಾರಿಗೆ ಆ ಸ್ಲೀವ್ಲೆಸ್ ಬ್ಲೌಸ್ is like ಎರಡು ಮಾತಿಲ್ಲ ಬಿಡ್ರಿ. ನಂಗಂತೂ ಭಾಳ ಅಂದ್ರೆ ಭಾಳ ಲೈಕ್ ಆತು ಆ ಕಲೆಕ್ಷನ್ಸ್.
ಕ್ಯೂಟ್ ಆಗಿದಾವ ನೋಡಿ ಇವೆಲ್ಲ.
ಅದಾದಮೇಲೆ ಈ ಟೇಬಲ್ಸ್ ಆ್ಯಸ್ ಯೂಶ್ವಲ್ ನೀವು ನೋಡಿರ್ತೀರಿ, ಹೊರಗಡೆ ನೀವೆಲ್ಲ ಸಿಗ್ತಾವೆ ಆ್ಯಂಡ್ ಆನ್ಲೈನು ಸಿಗ್ತಾವೆ ಇವು.
ಎಷ್ಟು ಕ್ಯೂಟ್ ಆಗಿದಾವ ಅಂದ್ರೆ ನಿನ್ ಕೈ ಬಂತ್ ಬಿಡು ವಿಡಿಯೋದಲ್ಲಿ.
ಆ್ಯಂಡ್ ಅದೇ ಕಲೆಕ್ಷನ್ಸಲ್ಲಿ ಇಟ್ಟಿದ್ರು.
ಆಹಾ.
ಅದೇ ಈ ಥರ ಟೇಬಲ್ ನೀವು ತೊಗೊಂಡು ಆ ಲ್ಯಾಂಪ್ ಏನು ನೋಡಿದ್ರಿ, ಅದ್ರ ಈ ಟೇಬಲ್ ಮ್ಯಾಗೆಲ್ಲ ಪ್ಲೇಸ್ ಮಾಡಿದ್ರೆ ಒಂದು ರೂಮ್ನಾಗ ಕಾರ್ನರ್ನಾಗ ಬ್ಯೂಟಿಫುಲ್ ಲುಕ್ ಕೊಡ್ತೈತಿ.
ಹ್ಮ್.
ಆ್ಯಂಡ್ ನಂಗೆ ಈ ಸೈಕಲ್ ಕಾನ್ಸೆಪ್ಟ್ ಭಾಳ ಇಷ್ಟ ಆತ್ರಿ. ಇವಾಗೆಲ್ಲ ಎಲ್ಲಿ ನೋಡ್ತೀವಿ ರೀ, ಮೊದಲೆಲ್ಲ ಮನೆ ಮನೆಗೆ ಈ ಥರ ಕ್ಯಾನ್ ಒಳಗೆ ಹಾಲು ಹಾಕಿ ಕೊಡಾಕೆ ಬರ್ತಿದ್ರು. ಸೊ ಅದನ್ನ ಇವಾಗ ಆ್ಯಂಟಿಕ್ ಪೀಸಾಗಿ ಕನ್ವರ್ಟ್ ಮಾಡ್ಯಾರ. ಗೆಸ್ಟ್ ಫನಿ ಅಲ್ಲ, ಓಕೆ ಫೈನ್. ಸೊ ಈ ಥರ ಕಟ್ಗೆ ಐಟಮ್ಸು ಇದ್ದವು ರೀ ಅಲ್ಲೇ. ಕಟ್ಗೆ ಐಟಮ್ ಮತ್ತು ಇದು brass items, kind of copper items ಅವೆಲ್ಲ ಇದ್ದವು. ಅಗೇನ್ ಸಿಲ್ವರ್ ಜುವೆಲರಿ ನೋಡ್ರಿ, ಎಷ್ಟು ಶೈನ್ ಆಗತ್ತವ, ವೆರಿ ಯುನಿಕ್ ಆ್ಯಂಡ್ ಏನೋ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ಅವನ್ನ. ಅದಾದಮೇಲೆ ಯೂಶ್ವಲಿ ತಿನ್ನುವ ಐಟಮ್ಸ್ ಇವೆಲ್ಲ ಇದ್ದವು ರೀ. ಅವ ಏನು ಹೇಳ್ತಾರ, ಲಾಲಿಪಾಪ್ಸ್ ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಈ ಥರ ಎಲ್ಲ ಡ್ರೈ ಫ್ರೂಟ್ಸ್ ಅವೆಲ್ಲ ಇದ್ದವು.
Ah, this original brass, no?
again ಇಲ್ಲಿ ಬಂದಮೇಲೆ ಅವೆಲ್ಲ ಒಂಥರ ಪೂಜಾ ಐಟಮ್ಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಕಲೆಕ್ಷನ್ಸ್ ಮಾತ್ರ ಬ್ಯೂಟಿಫುಲ್ ಇದ್ದು, ಬಟ್ ನಂಗೆ ಸ್ವಲ್ಪ ಭಾಳ ಕಾಸ್ಟ್ಲಿ ಅನ್ನಿಸ್ತಲ್ಲ. ಯೂಶ್ವಲಿ ಅವು ಕಾಸ್ಟ್ಲಿನೇ ಇರ್ತಾವೆ, ಬಟ್ ಅಲ್ಲಿ ಇನ್ನೂ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ನಂಗೆ. ಬಟ್ ಎನಿವೇಸ್, ಇಲ್ಲಿ ಫರ್ದರ್ ಬಂದ ತಕ್ಷಣ ಇಲ್ಲಿರುವ ನಂಗೆ ಇಯರಿಂಗ್ಸ್ ಭಾಳ ಲೈಕ್ ಆತ್ರಿ ನಂಗೆ. ಅದಾದಮೇಲೆ ನೆಕ್ಸ್ಟ್ ಸೆಷನ್ ಅದು ಕಿಡ್ಸ್ ಎಲ್ಲ ಇದ್ದವು. ಇದೇನು ಅದಕ್ಕೆ ನಾನು ಇಲ್ಲಿ ನೋಡ್ರಿ ತೋರ್ಸತ್ತೀನಿ ನಿಮ್ಗೆ. ಪ್ರತಿಯೊಂದು ಜುಮ್ಕಿ ಸಣ್ಣ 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 ಅದಾವ ರೀ, ಬಟ್ ಅವು ಎಷ್ಟು ಹಾಕೊಂಡ್ರೆ ಭಾಳ ಚಂದ ಕಾಣ್ತಾವ, ಅಷ್ಟು ಕ್ಯೂಟಾಗಿದ್ದವು ಅವು.
ಆಯ್ತಾ?
ಸೊ ಅದಾದಮೇಲೆ ನೆಕ್ಸ್ಟ್ ಬಂದು ಈ ಥರ ಹಾರ ಎಲ್ಲ ಇದ್ದು ಮುತ್ತಿನವು.
ಮತ್ತೆ ಇವಾಗ ಇದರಲ್ಲ.
ಇದು ವೆಸ್ಟರ್ನ್ ವೇರ್ ಮೇಲೆ ಕೆಲವೊಂದು ಸ್ಯಾರೀಸ್ ಮೇಲೂ ಬ್ಯೂಟಿಫುಲ್ಲಾಗಿ ಕಾಣ್ತಾವೆ ಇವು. ಸೊ ಇವು ಚಲೋ ಇದ್ದವು collections and I liked it. After that again ಸಣ್ಣ ಹುಡುಗರ್ದು ಎಲ್ಲ ಐಟಮ್ಸ್ ಎಲ್ಲ ಇದ್ದವು.
ಅಗೇನ್ ಎಲ್ಲ ಆಲ್ಮೋಸ್ಟ್ ಹುಡುಗ್ಯಾರ ರಿಲೇಟೆಡ್ ಐಟಮ್ಸ್, ಜ್ಯುವೆಲರಿ ಅಂತ, ಕ್ಲಿಪ್ ಅಂತ, ಅವು ಇವು ಎಲ್ಲ ಬರೀ ಅವ ಇದ್ದವು ರೀ. ಆ್ಯಂಡ್ ನೋಡಾಕತ್ರ ಮಾತ್ರ ಅವ್ರು ಏನು ಪ್ರೆಸೆಂಟ್ ಮಾಡತ್ತಾರಲ್ಲ, the way ಅವ್ರು ಹೆಂಗೆ ಅದನ್ನ ಇಟ್ಟಾರಲ್ಲ, ಅದಂತೂ ಭಾಳ ಮಸ್ತ್ ಇತ್ತು ಅಂತ ಹೇಳ್ಬೋದು.
We can't handle so much as God, and uh, God also doesn't consume.
ಆ್ಯಂಡ್ ಇಲ್ಲೇ next ಬಂದ್ರೆ ಇದೇನಪ್ಪ ಮಣಿ ಇಟ್ಟಾರ, ಬರೀ ಮಣಿ ಮಣಿ ಅದಾವ ಕಲ್ಲು ಅಂತ ಹೇಳಿ ನೋಡಾಕತ್ತಿದ್ದೆ ನಾನು.
So if you know know the story, when he drank only poison to kill the poison, he smoked the plant called sativa.
ಇವ್ರು ಬಂದು tarot card readings reading ಮಾಡ್ತಾರೆ ಇವರು.
Okay, this was a herb to suppress the poison from the life.
so ಈ ಜಾತಕ ಗೀತಕ ಹೆಂಗೆ ಏನಂದ್ರೆ ಹೇಳಿ ಹೇಳ್ತಾರಲ್ಲ, ಆ ರೀತಿ ಇವ್ರದ್ದು tarot card reading.
We don't have poison.
So five fifty five rupees ಇತ್ತದ per ಒಬ್ಬೊಬ್ರದ್ದು ಕೇಳಾಕ.
We have only offenses and negative thoughts only.
So ಅದಕ್ಕೂ ಟೈಮಿಂಗ್ಸ್ ಇರ್ತೈತಿ.
So we need to suppress that.
ಆ್ಯಂಡ್ ಆ ಲೇಡಿ ಏನು ಮಾತಾಡ್ತಿದ್ಲಲ್ಲ, ಅದು ನಂಗೆ ಭಾಳ ಲೈಕ್ ಆತು.
But yeah,
ಅವರು ಯೂಶ್ವಲಿ ಮಾತು ಬರ್ತೈತೆ ಅವ್ರಿಗೆ,
I like this turtle young.
No, I like her.
But ಇನ್ನೂ ಕೇಳ್ಬೇಕು ಅನಿಸುತ್ತೆ ಅವ್ರು ಮಾತಾಡೋದನ್ನು.
That's why.
ಸೊ ಅಲ್ಲಿ ನಿಂತ್ಕೊಂಡು ಒಂದು ಎರಡು ಸೆಕೆಂಡ್ ಕೇಳಿದೆ ಅಷ್ಟೇ. ಅದಾದಮೇಲೆ ಈ ಕಲೆಕ್ಷನ್ ಸ್ಪೆಷಲಿ ಇದೇನದಲ್ಲ ರೀ, ವಾಚಸ್ ಆಗಲಿ, ಇಲ್ಲಿ ಬ್ರಾಸ್ಲೆಟ್ಸ್ ಆಗಲಿ, ಆ ಪೆಂಡೆಂಟ್, ಆ neck pieces are really very beautiful ಅಂತಲೇ ಹೇಳ್ಬೋದು.
I think you can buy this for Akash and pretty.
And one one neck pieces is like my god, ಯಾವ ಗೋಲ್ಡು ಬೇಡ ಏನೂ ಬೇಡ ರೀ, ಇದನ್ನು ಹಾಕ್ಕೊಂಬಿಟ್ರೆ ಸಿಂಪಲ್ಲಾಗಿ ಸಕ್ಕದಾಗಿ ಕಾಣ್ತೈತಿ. ಆ್ಯಂಡ್ ಆಫೀಸ್ ವೇರ್ಗಳಿಗಂತೂ ಭಯಂಕರ ಚಂದ ಕಾಣ್ತೈತಿ ಇದು. ಆ್ಯಂಡ್ ಅದಾದಮೇಲೆ ಯೂಶ್ವಲಿ ಪರ್ಫ್ಯೂಮ್ಸ್ ಎಲ್ಲ ಇದ್ದವು, ಆ್ಯಂಡ್ ಬಾಡಿ ಸ್ಪ್ರೇಸ್ ಎಲ್ಲ ಇದ್ದವು. ಆ್ಯಂಡ್ ಇದು ಟ್ರೇ ಟಾಯ್ ಟ್ರೈನ್ ನೀವು ಆಲ್ರೆಡಿ ನೋಡಿರ್ತೀರಿ ಒರಾಯನ್ ಮಾಲ್ನಾಗ, ಬೇರೆ ಎಲ್ಲ ಮಾಲ್ನಾಗೂ ಇಟ್ಟಿರ್ತಾರೆ ಅದನ್ನು. And again the same continues, ಏನಂದರೆ ಜ್ಯುವೆಲರೀಸ್, ರಿಂಗ್ಸ್ ಅವೆಲ್ಲ. ಅದಾದಮೇಲೆ ನೆಕ್ಸ್ಟ್ ಸೆಕ್ಷನ್ ಬರ್ತಿದೆ ರೀ, ಅದು ನನಗೂ ಭಾಳ ಲೈಕಿಂಗ್ ಸೆಕ್ಷನ್ ನೋಡಿರಿ. ಇದೆಲ್ಲ ದೇವ್ರು ಏನಂದ್ರೆ ಆ ಸ್ಟ್ಯಾಚೂಸ್ ಏನು ಮಾಡ್ಯಾರಲ್ಲ ಗಾಡ್ದು, ಭಾಳ ಸಣ್ಣ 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 ಅದಾವ ರೀ ಅವು. ಸೊ ಎಷ್ಟು ಕ್ಯೂಟ್ ಅದಾವ ಅಂದರೆ ಗಿಫ್ಟ್ ಮಾಡೋಕ್ಕೆಲ್ಲ ಭಾಳ ಚಲೋ ಅನಿಸ್ತದೆ ಅದನ್ನು. ಆ್ಯಂಡ್ ಅಗೇನ್ ನೋಡ್ರಿ ಈ ಕಲೆಕ್ಷನ್ಸ್, ಮೈ ಗಾಡ್, ನಂಗೆ ಭಾಳ ಲೈಕ್ ಅದು ಎಲ್ಲ ಕಲೆಕ್ಷನ್ಸು. ಫೈನಲಿ ಟೈಮ್ ಆತು, ನಂಗೆ ಮೀಟಿಂಗಿಗೆ ಟೈಮ್ ಆಗಿತ್ತು. ಸೊ ವಾಪಸ್ ಬಂದ್ವಿ. ಸೊ ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಆರಾಮಿರಿ, ಖುಷಿಯಾಗಿರಿ. ಬಾಯ್ ಬಾಯ್.